ನೋಡಿ ಸರ್, ಇವತ್ತ ವಿಶೇಷವಾಗಿ ಚಿಟಗುಪ್ಪ ವಲಯದ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಸಭೆ ನಮ್ಮ ಪಕ್ಷದ ಅಧ್ಯಕ್ಷರುಗಳು ಕಾರ್ಯಕ್ರಮ ನಿಯೋಜನೆ ಮಾಡಿದರು. ಇವತ್ತ ಬರ್ತಕ್ಕಂತ ಚುನಾವಣೆಗಳು, ಇವತ್ತು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ಅಥವಾ ಪಕ್ಷ ಸಂಘಟನೆ ಇರ್ಬೋದು, ಎಲ್ಲದಕ್ಕೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ಮುಖಂಡರು ಅವರ ಅನಿಸಿಕೆ ಏನಿದೆ ಎಂಬುದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಕೆಲವು ಸಲಹೆ ಸೂಚನೆಗಳು ಕೂಡ ಕೊಡಬೇಕು ಅಂತ ಈ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದರು.
ಈಗ ಕಾರ್ಯಕರ್ತರು ಆ, ಕಳೆದ ಚುನಾವಣೆಯಲ್ಲಿ ನಡೆದಂತ ಆ ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಮುಂದೆ ಕಾರ್ಯಕರ್ತರು ಈಗ ಸಂದರ್ಭದಲ್ಲಿ ಮಾತನಾಡ್ತಾ ಅನೇಕ ಕಾರ್ಯಕರ್ತರು ಹೇಳ್ತಾ ಇದ್ರು, ತಮ್ಮಲ್ಲಿರ್ತಕ್ಕಂಥ ವೈಮನಸ್ಸುಗಳ ಕೂಡ ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ತಾವು ಕಾರ್ಯಕರ್ತರಿಗೆ ಏನ್ ಸಂದೇಶವನ್ನು ಕೊಡ್ಲಿಕ್ಕೆ ಇಚ್ಛಿಸ್ತೀರಿ?
ಈಗ ನೋಡಿ, ಸೋಲು ಗೆಲುವು ಎರಡೂ ಕೂಡ ನಾವು ಸಮಾನವಾಗಿ ನೋಡ್ತೀವಿ. ಕಾರ್ಯಕರ್ತರ ಪಡೆ ಇವತ್ತು ನಮ್ಮ ಲೀಡರ್ಸು ಎಲ್ಲ ಸಹಕಾರ ಆಶೀರ್ವಾದದಿಂದ ಸುಮಾರು ಸಲ ನಮ್ಮನ್ನು ಶಾಸಕನಾಗಿ ಮಂತ್ರಿಯಾಗಿ ಗೆಲ್ಸಿದ್ದಾರೆ. ಒಂದೇನೋ ಅನಿವಾರ್ಯ ಕಾರಣದಿಂದ ಕೆಲವು ಮತಗಳ ಅಂತರದಿಂದ ಸೋಲಾಗಿರ್ಬೇಕು. ಆದ್ರೆ ಇವತ್ತಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಸ್ವಲ್ಪ ಏನೋ ಅವ್ರವರಲ್ಲೇ ಸ್ವಲ್ಪ ವೈಮನಸ್ಸು, ನಾನು ನೀನು ನಾನು ನೀನು ಎಂಬುದು ಅದು ಸರಿಪಡಿಸ್ತಕ್ಕಂಥ ಪ್ರಾಮಾಣಿಕತೆ ಪ್ರಯತ್ನ ನಮ್ಮ ಅಧ್ಯಕ್ಷರುಗಳು, ನಾವೆಲ್ಲ ಪಕ್ಷದ ಮುಖಂಡರುಗಳು ಎಲ್ಲ ಬಂದು ಇವತ್ತು ಅವರಿಗೆಲ್ಲ ಚರ್ಚೆ ಮಾಡೋಣ, ಸಮಾಧಾನ ಮಾಡೋಣ ಅಂತ ಬಂದಿರೋ ಉದ್ದೇಶ. ಈಗಾಗಲೇ ಎರಡೂವರೆ ವರ್ಷ ವಿಧಾನಸಭೆ ಚುನಾವಣೆ ಕಳೆದು ಎರಡೂವರೆ ವರ್ಷ ಆಯ್ತು. ಅದ್ರ ಮಧ್ಯದಲ್ಲಿ ಇವತ್ತು ಪುರಸಭೆಗಳಿಗೆ ಕೂಡ ಉಪಚುನಾವಣೆ ಬಂತು, T A P C M S ಚುನಾವಣೆ ಆಯ್ತು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಯ್ತು, ಬೇರೆ ಬೇರೆ ಎಲ್ಲ ಚುನಾವಣೆಗಳಾದವು. ಎಲ್ಲಾ ಚುನಾವಣೆಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಗೆದ್ದಿದ್ದಾರೆ. ಎಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಎಲ್ಲಿ ಕೂಡ ಹುಮನಾಬಾದ್ ಕ್ಷೇತ್ರದ ಎಲ್ಲಿ ಗೆದ್ದಿಲ್ಲ. ಇವತ್ತೇನು ಕಾರ್ಯಕರ್ತರು ಸ್ವಲ್ಪ ಎಲ್ಲೋ ಇರ್ತದೆ ನೋಡಿ, ಒಂದ್ ಮನೆಯಲ್ಲಿ ಒಂದು ಕುಟುಂಬ ಇದೆ ಅಂದ್ರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರ್ತದೆ. ಇವತ್ತಿದ್ರೆ ಕಾಂಗ್ರೆಸ್ ಪಕ್ಷ ದೊಡ್ಡ ಪಕ್ಷ, ಇವತ್ತು ಒಂದೂರ ನಲವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಪಕ್ಷ. ಇವತ್ತು ನಾವೆಲ್ಲರೂ ಕೂಡ ಜೊತೆಯಾಗಿ ಇವತ್ತು ನಮ್ಮ ಸ್ಕೀಮ್ಸ್ ಏನಿದೆ, ಇವತ್ತ ಎರಡ್ ಸಾವಿರ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಇರ್ಬೋದು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು, ಸೋನಿಯಾ ಗಾಂಧೀಜಿ ಇರ್ಬೋದು, ರಾಹುಲ್ ಗಾಂಧೀಜಿ ಇರ್ಬೋದು, ಏನ್ ಘೋಷಣೆ ಮಾಡಿದ್ರು, ಇವತ್ತು ಪಂಚ್ ಗ್ಯಾರಂಟಿ ಯೋಜನೆಗಳು ಎಲ್ಲ ಸಮರ್ಪಕವಾಗಿ ಕ್ಷೇತ್ರ ತುಂಬಾ ಮುಟ್ತಾ ಇದೆಯಾ ಇಲ್ಲ. ಈಗಾಗಲೇ ನಮ್ಮ ಅದ್ರದ್ದೇನ್ ಪಂಚ್ ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ ಅಫ್ಸರ್ ಬಿ ಅವರ ನೇತೃತ್ವದಲ್ಲಿ ಕಮಿಟಿ ಕೂಡ ಇದೆ. ಇವತ್ತು ಸಾಕಷ್ಟು ಇದ್ರ ಕಡೆ ಹೋಗಿ ಅವರೆಲ್ಲ ಮೀಟಿಂಗು ಸಭೆ ಎಲ್ಲರೂ ಕೂಡ ಮಾಡಿದಾರ. ತಾಲೂಕ್ ಪಂಚಾಯತ್ ಕೂಡ ಸಭೆ ಮಾಡಿದಾರ, ಪಂಚಾಯತ್ ವೈಸ್ ಕೂಡ ಹೋಗಿದ್ರೆ ಅವ್ರಿಗೂ ಕೂಡ ನಾನು ಇವತ್ತು ಸಲಹೆ ಕೊಟ್ಟಿದ್ರಿ. ಬರೀ ಪಂಚಾಯತ್ ವೈಸ್ ಅಲ್ಲ, ಎಲ್ಲಾ ಗ್ರಾಮೀಣ ಭಾಗದಲ್ಲಿ ಎಲ್ಲಾ ಊರುಗಳಿಗೆ ಕೂಡ ಹೋಗಿ ತಾವು ಭೇಟಿ ಕೊಡಿ. ಇದ್ರ ಉದ್ದೇಶ, ನಾವು ಮಾಡಿರ್ತಕ್ಕಂಥ ಉದ್ದೇಶ ಇಡೀ ರಾಷ್ಟ್ರ ಜನ ನೋಡ್ತಾ ಇದಾರ. ಇವತ್ತು ಭಾರತೀಯ ಜನತಾ ಪಕ್ಷ ಇದೇ ಕರ್ನಾಟಕದಲ್ಲಿ ನೋಡೆ, ಗುಜರಾತ್ ಅಲ್ಲಿ ಮಾಡ್ತಾರ, ಉತ್ತರ ಪ್ರದೇಶದಾಗ ಮಾಡ್ತಾರ, ಡೆಲ್ಲಿಯಲ್ಲಿ ಮಾಡ್ತಾರ. ಅದಕ್ಕೆ ನಮ್ದೇ ಆದಂತ ಇದು ಇದೆ. ಅದ್ ಸಲುವಾಗಿ ಇಲ್ಲಿ ಎಲ್ಲರಿಗೂ ಇದು ಸಿಕ್ಕಿದೆ ಇಲ್ಲ ಅಂತ ಮನೆ ಮನೆಗೆ ಹೋಗ್ತಕ್ಕಂಥ ಕೆಲಸ ಕೂಡ ನಮ್ಮ ಅಧ್ಯಕ್ಷರು ಹೇಳಿದ್ದೀನಿ.
ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ ಗ್ಯಾರಂಟಿ ಅನುಷ್ಠಾನಗೊಂಡಿದೆ, ಬಹಳಷ್ಟು ಉಪಯೋಗ ಆಗ್ತಾ ಇದೆ ಅಂತ ಹೇಳಿದ್ದೀರಿ. ಜೊತೆಗೆ ಈಗ ಸದ್ಯ ಚರ್ಚೆಯಲ್ಲಿ ಇರ್ತಕ್ಕಂಥದ್ದು ಸಿಎಂ ಬದಲಾವಣೆ ವಿಷಯದ ಬಗ್ಗೆ ಕೂಡ ಬಹಳಷ್ಟು ಚರ್ಚೆಯಲ್ಲಿದೆ. ತಾವೊಬ್ರು ಪ್ರಭಾವಿ ನಾಯಕರಾಗಿ ಈ ಬಗ್ಗೆ ತಮ್ಮ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ?
ಈಗ ನೋಡಿ, ಮುಖ್ಯಮಂತ್ರಿಗಳ ಬಗ್ಗೆ ಈಗಾಗಲೇ ಹೈಕಮಾಂಡ್ ತೀರ್ಮಾನ ಮಾಡ್ತಾ ಇದೆ. ತಮ್ಗೆಲ್ಲ ಮಾಧ್ಯಮದ ಮೂಲಕ ನಾನ್ ತಿಳ್ಕೊಂಡಿದ್ದೇನೆಂದ್ರೆ, ನಮ್ಮ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಒಂದು ಸೂಚನೆ ಕೊಟ್ಟಿದ್ದಾರೆ. ಸಚಿವರಾಗ್ಲಿ, ಶಾಸಕರಾಗ್ಲಿ, ಮಾಜಿ ಮಂತ್ರಿಗಳಾಗ್ಲಿ, ಮಾಜಿ ಶಾಸಕರಾಗ್ಲಿ, ಯಾರೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಆಗ್ಲಿ, ಪಕ್ಷದ ಅಧ್ಯಕ್ಷ ಬದಲಾವಣೆ ಆಗ್ಲಿ, ಅದ್ರ ಬಗ್ಗೆ ಯಾವುದೂ ಕೂಡ ಮಾತಾಡಂಗಿಲ್ಲ ಅಂತ ಒಂದು ಸೂಚನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೊಟ್ಟಿದ್ದಾರೆ. ಈಗ ಅಷ್ಟೆಲ್ಲ ಆದ್ಮೇಲೆ ಕೂಡ ನಾವು ಮಾತಾಡೋದು ತಪ್ಪಾಗುತ್ತೆ. ಅದೆಲ್ಲ ಪಕ್ಷದ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಯಾರಿಗ್ ಮಾಡಬೇಕು, ಯಾರಿಗೆ ಇಕ್ಬೇಕು, ಏನಿದೆ ಅನ್ನೋದು ಅದೆಲ್ಲ ಪಕ್ಷ ತೀರ್ಮಾನ ಮಾಡುತ್ತೆ. ತಾವು ಮಾಧ್ಯಮದ ಮೂಲಕ ತಾವು ಸರ್ವೆ ಮಾಡಿ ಹುಮ್ನಾಬಾದ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೀವು ಹೋಗಿ ಇವತ್ತು ಎಷ್ಟು ಕೆಲಸಗಳು ಪ್ರಾರಂಭ ಆಗಿದೆ, ಎಷ್ಟು ಕೆಲಸಗಳು ಕಳಪೆ ಮಟ್ಟದಿಂದ ಕೂಡಿದೆ, ಎಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ, ಮತ್ತೆ ಯಾರು ಗುತ್ತಿಗೆದಾರ ಮಾಡ್ತಾ ಇದ್ದಾರ. ಈ ನಾನೇನಾದ್ರೂ ಹೇಳಿದ್ರೆ ನಾನ್ ತಪ್ಪನಿಸ್ದೆ, ಏನಪ್ಪಾ ಇವರು ಸೋಲುಂಡಿದಾರ, ಇವರೇ ಅದ್ರ ಬಗ್ಗೆ ಹೇಳ್ತಾರೆ. ನಾನು ಯಾರ ಬಗ್ಗೆ ಹೇಳಕ್ ಹೋಗೋದಿಲ್ಲ. ನಿಮ್ಮ ಮಾಧ್ಯಮ ಮೂಲಕ, ಉತ್ತರ ಕರ್ನಾಟಕ ಮೀಡಿಯಾ ಮೂಲಕ ನೀವು ಹುಮ್ನಾಬಾದ್ ಕ್ಷೇತ್ರ ವ್ಯಾಪ್ತಿ ಪ್ರವಾಸ ಮಾಡ್ರಿ. ಈಗ ಎಕ್ಸಾಂಪಲ್, ದುಬಲ್ಗುಂಡಿಯಲ್ಲಿ ನಿಮ್ದು ಜೆ ಜಿ ಎಂ ಕೆಲಸ ನಡೀತಾ ಇದೆ, ಇವತ್ತು ಘಾಟ್ಬೋಳದಲ್ಲಿ ನಡೀತಾ ಇದೆ. ಯಾವ ಮಟ್ಟದಲ್ಲಿ ಕೆಲಸ ಆಗಿದೆ, ಯಾವ ಮಟ್ಟದಲ್ಲಿ ಕಳಪೆ ಮಟ್ಟದಾಗಿದೆ, ಮತ್ತೆ ಅಲ್ಲಿ ಯಾರು ಗುತ್ತಿಗೆದಾರ ಇದ್ದಾರ? ನನ್ ಬಾಯಿಲಿಂದ ಬೇಡ, ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಬಲ್ಲಿ ಹೋಗ್ರಿ, ದುಬಲಗುಂಡಿ ಬಲ್ಲಿ ಹೋಗ್ರಿ, ಕಾಟ್ಬೋಳದಲ್ಲಿ ಹೋಗ್ರಿ. ಇವತ್ ಮೊನ್ನೆ ನಾವು ಇಸ್ಲಾಂಪುರಕ್ಕೆ ಹೋಗಿದ್ದೆ. ನಾವು ಇಸ್ಲಾಂಪುರದಲ್ಲಿ ಪೂರಾ ರೋಡ್ ಕೆಟ್ಟೋಗಿದೆ. ಬೆಂಗಳೂರಿನಿಂದ ಆ ಇನ್ಸ್ಪೆಕ್ಟರ್ಸ್ ಬಂದಿರು, ಅದನ್ನು ಕೂಡ ನೋಡಿದ್ರು, ಅದು ಕೂಡ ಯಾರು ಮಾಡಿದಾರ, ಎಲ್ಲನೂ ಕೂಡ ಇದು ಆಗ್ಲಿ. ಒಂದ್ ಕಡೆ ಏನಿದೆ, ಸರ್ಕಾರ ದುಡ್ಡು, ಇದು ಎಲ್ಲ ಸಾರ್ವಜನಿಕರ ಸಂಗ್ರಹ ಆಗಿರ್ತಕ್ಕಂಥ ದುಡ್ಡು, ಸರ್ಕಾರ ದುಡ್ಡು ಅಂದ್ರೂ ಕೂಡ ನಮ್ಮ ಜನರ ಅದು ದುಡ್ಡು ಸದುಪಯೋಗ ಆಗ್ಬೇಕು. ಇವತ್ತೇನು ಕಲ್ಯಾಣ ಕರ್ನಾಟಕ ಘೋಷಣೆ ಏನ್ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ಈಗಿರ್ತಕ್ಕಂಥ ಶಾಸಕರುಗಳಿಗೆ ಅರವತ್ತರಿಂದ ಎಪ್ಪತ್ತು ಕೋಟಿ ಹಣ ಬರುತ್ತೆ. ನಾವು ಹಿಂದೆ ಇದ್ದಾಗ ನಮ್ಗೆ ಐದು ವರ್ಷ ಸೇರಿದ್ರು ಕೂಡ ಎಂಬತ್ತು ಕೋಟಿ ದುಡ್ಡು ಬರ್ತಾ ಇದ್ದಿಲ್ಲ. ಎಷ್ಟಕ್ಕೆ? ಐದು ವರ್ಷ ಸೇರಿದ್ರು ಕೂಡ. ಇವತ್ತಿನ ಇದ್ರಲ್ಲಿ ಬರೀ ಒಂದು ವರ್ಷಕ್ಕೆ ಎಪ್ಪತ್ತೆಂಬತ್ತು ಕೋಟಿ ಬರ್ತಾ ಇದೆ. ಈ ಈ ಇದು ನೋಡಿದ್ರೆ ಬಹಳಷ್ಟು ಸುಧಾರಣೆ ಆಗ್ಬೇಕು. ಈ ಸುಧಾರಣೆಗಳು ನೋಡಿದ್ರೆ ನೀವು ಊರೂರೆಲ್ಲ ಹೋಗಿ, ಈಗ ನಾನು ಮೊನ್ನೆ ಚಿಟಗುಪ್ಪಕ್ಕೆ ಹೋದೆ, ಚಿಟಗುಪ್ಪ ಹೈವೇ ಹುಮ್ನಾಬಾದಿಂದ ಹುಡುಗಿ ಹುಡುಗಿ ಚುಡು, ಅದು ನಾನ್ ರೋಡ್ ಮಾಡಿಸಿದ್ದೇನೆ. ನಿನ್ನೆ ಕುಮಾರ್ ಚಿಂಚೋಳಿಗೆ ಹೋದೆ ನಾನು, ಕಡಕ್ ಚಿಂಚೋಳಿಯಿಂದ ಕುಮಾರ್ಪುರಲ್ಲಿ ಹೋಗ್ತಾನ, ನಾವು ರೋಡ್ ಮಾಡಿದ್ದೇ ಇದೆ. ಮಾಣಿಕ್ ನಗರ್ ಘಾಟ್ಬೋಳಕ್ ಹೋದೆ ನಾನು, ಹುಮ್ನಾಬಾದಿಂದ ಘಾಟ್ಬೋಳ್, ಘಾಟ್ಬೋಳಿಂದ ಕಡವಾಡಿ ಸುಮಾರು ಹತ್ತು ಕೋಟಿ ಹದಿನೈದು ಕೋಟಿ ಕೊಟ್ಟು ನಾವು ಕೆಲಸ ಮಾಡಿದೆ. ಅದು ಈ ದುಡ್ಡು ಎಲ್ಲಿ ಖರ್ಚಾಗ್ತಾ ಇದೆ ಗುರ್ತಿಲ್ಲ, ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ಶಾಸಕರು. ಅದು ಒಳ್ಳೆ ರೀತಿಯಿಂದ ಆಗ್ಲಿ ಅಂತ ನಮ್ಮ ಭಾವನೆ.
ಒಟ್ಟಿನಲ್ಲಿ ಕಾರ್ಯಕರ್ತರಿಗೆ ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಕಾರ್ಯಕರ್ತರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಇಚ್ಛೆ?
ಏನಿಲ್ಲ, ನಮ್ಮ ಕಾರ್ಯಕರ್ತರಿಗೆ ನಾನು ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ವೈಮನಸ್ಸು ಬಿಟ್ಟು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲ ಒಂದು ಸೋದರ ಭಾವನತ್ವ ಇಕ್ಕೊಂಡು ನಾವೆಲ್ಲ ಪಕ್ಷ ಸಂಘಟನೆ ಮಾಡೋಣ. ನಾನ್ ನಾನ್ ಮುಖ್ಯ ಅಲ್ಲ, ನನ್ಕಿನ್ನ ಮುಖ್ಯ ಪಕ್ಷ.
ಪಕ್ಷ ಇದ್ರೆ ನಾವೆಲ್ಲ. ಇವತ್ತು ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಅದು ಇದೆ ಅಂತ ನಮ್ ಸರ್ಕಾರ ನಾವೆಲ್ಲ ಹುಮ್ನಾಬಾದ್ ಇರ್ಬೋದು, ಬೀದರ್ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಡ್ಲಿಕ್ಕೆ ಆಗ್ತಾ ಇದೆ. ನಮ್ ಕ್ಷೇತ್ರದ ಜನರು ಕೂಡ ಇದೇ ಬಯಸ್ತಾರ, ಒಳ್ಳೆ ಕಾರ್ಯಕ್ರಮಗಳಿರ್ಲಿ, ಒಳ್ಳೆ ಕೆಲಸಗಳಾಗ್ಲಿ. ಇವತ್ತೇನು ಕಾಂಗ್ರೆಸ್ ಪಕ್ಷದ ಏನು ಅನಿಸಿಕೆ ಇದೆ, ಅವ್ರು ಯಾವ ರೀತಿ ಕಾರ್ಯಗಳು ನಡೀತಾ ಇದೆ, ನಮ್ ಜನರು ಕೂಡ ಕಾರ್ಯಕರ್ತರು ನೋಡ್ತಾ ಇದಾರೆ. ಅದು ಕೂಡ ಒಳ್ಳೆ ರೀತಿಯಿಂದ ನಮ್ ಕಾರ್ಯಕರ್ತರಿಗೆ ಸಿಗ್ಲಿ. ಇವತ್ತು ನಮ್ ಕಾರ್ಯಕರ್ತರಿಗೆ ಕೆಲವು ಇದೆ ಪಾಪ ನಾಮಿನೇಷನ್ಸ್ ಆಗ್ಬೇಕು, ಇದು ಆಗ್ಬೇಕು ಅಂತ, ಅದು ಕೂಡ ಮುಂದೆ ಬರ್ತಕ್ಕಂಥದ್ರಿಂದ ಆದಷ್ಟು ಬೇಗನೆ ಯಾ ಇದ್ರಲ್ಲಿ ನಾಮಿನೇಷನ್ ಮಾಡಿಸ್ತಕ್ಕಂಥ ವ್ಯವಸ್ಥೆ ಇದೆ, ಅದೆಲ್ಲರೂ ಕೂಡ ಮಾಡಿಸಿ ಅವ್ರಿಗೆ ಅನುಕೂಲ ಮಾಡ್ಕೊಡ್ತಕ್ಕಂಥ ಕಾರ್ಯಕರ್ತರ ಕೆಲಸ ಮಾಡ್ತೀವಿ.
ಸರ್, ಇದಿಷ್ಟು ಇವತ್ತು ನಡೆದಂತ ಸಭೆಯಲ್ಲಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿರುವಂತಹ ನಮ್ಮ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಅವರ ಮಾತಾಗಿತ್ತು.